ಶ್ರೀ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ವಿನಯಪೂರ್ವಕವಾಗಿ ವಂದಿಸಿ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ಸಾಹಿತಿಗಳು, ರಾಜಕಾರಣಿಗಳು, ಚಿಂತಕರು, ಸಂಸ್ಕೃತಿ ಚಿಂತಕರು ಅವರೆಲ್ಲರಿಗೂ ಕೂಡ ನಾನು ನನ್ನ ವಂದನೆಗಳನ್ನು ಹೇಳ್ತಾ, ಇವತ್ತು ನಮ್ಮ ಅನುಭವದ ಜಾತ್ರೆ. ಇದೇ ದಿನ ಇಡೀ ಪ್ರಪಂಚಾದ್ಯಂತ ಸಮಾಜ ಸುಧಾರಕಿ ಹೀಗೆ ಹತ್ತು ಹಲವು ಜೀವಪರವಾಗಿರ್ತಕ್ಕಂಥ, ಬರೀ ಕೇವಲ ಹೆಣ್ಣಿನ ಪರ ಮಾತ್ರವಲ್ಲದೆ ಒಟ್ಟಾರೆಯಾಗಿ ಮಾನವೀಯ ಸಂವೇದನೆಗಳನ್ನು ಬದುಕಿರ್ತಕ್ಕಂಥ ಒಬ್ಬ ಮಹಾಮಾತೆ ಅಕ್ಷರತಾಯಿ ಸಾವಿತ್ರಿಬಾಯಿ ಫುಲೆಯ ಜನ್ಮದಿನವೂ ಕೂಡ ಹೌದು. ಹೆಚ್ಚು ಕಮ್ಮಿ ಮಡಿವಾಳಪ್ಪನವರ ಜೀವಿತ ಅವಧಿಯ ಕಾಲಘಟ್ಟದಲ್ಲೇ ಬದುಕಿ ಹೋದ ಮಹಾನ್ ಚಿಂತಕಿಯವರು, ಅವರ ಜನ್ಮದಿನಾಚರಣೆ ಕೂಡ ಇದೆ. ಇದನ್ನು ಯಾಕೆ ನಾನು ಆರಂಭಕ್ಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೇನೆಂದರೆ, ಇವತ್ತೇನು ಈ ಪುಸ್ತಕ ಪರಿಮಳದ ಹಾದಿಯ ಪಯಣಿಗರು ಅಂತಕ್ಕಂಥ ಪುಸ್ತಕವನ್ನ ಇವತ್ತು ಬಿಡುಗಡೆ ಮಾಡಿದ್ರಲ್ಲ ಪೂಜ್ಯರು, ಈ ಪುಸ್ತಕದಲ್ಲಿ ನಾನು ಸಾವಿತ್ರಿಬಾಯಿ ಫುಲೆಯವರ ಬಗ್ಗೆ ಒಂದು ಲೇಖನವನ್ನ ಬರೆದಿದ್ದೀನಿ. ಈ ಪುಸ್ತಕದಲ್ಲಿ ಐವತ್ತು ಮಂದಿ ಕುರಿತು ಬರೆದಿರ್ತಕ್ಕಂಥ ಲೇಖನಗಳಿದಾವೆ. ನಾನು ಕಳೆದ ನಲವತ್ತು ವರ್ಷಗಳ ನನ್ನ ಬರಹದ ಬದುಕಿನ ನಲವತ್ತು ವರ್ಷಗಳ ಬರಹದ ಬದುಕಿನಲ್ಲಿ ಬರೆದಿರ್ತಕ್ಕಂಥ ಇನ್ನೂರಕ್ಕೂ ಹೆಚ್ಚು ಸಾಂಸ್ಕೃತಿಕ ವ್ಯಕ್ತಿ ಚಿತ್ರಣಗಳ ಪೈಕಿ ಆಯ್ದ ಐವತ್ತನ್ನು ಮಾತ್ರ ಆ ಪುಸ್ತಕದಲ್ಲಿ ನಾನು ಪ್ರಕಟಿಸಿದ್ದೇನೆ. ಆ ಪುಸ್ತಕವನ್ನು ಕುರಿತು ಮೀನಾಕ್ಷಿ ಬಾಳಿಯವರು ಮಾತಾಡ್ತಾರೆ. ಆ ಬಗ್ಗೆ, ನನ್ನ ಪುಸ್ತಕದ ಬಗ್ಗೆ ನಾನೇ ಮಾತಾಡೋದು ಹೆಚ್ಚು ಸೂಕ್ತ ಅಲ್ಲ. ಒಂದೇ ಮಾತು ಹೇಳ್ಬಿಡ್ತೀನಿ. ಕಡಕೋಳ ಮಡಿವಾಳಪ್ಪನಿಂದ ಹಿಡ್ಕೊಂಡ್ಬಿಟ್ಟು ಇವತ್ತಿನ ಖೈನೂರಿನ ಕೃಷ್ಣಪ್ಪನವರ ಊರಿನ ಒಬ್ಬ ಪದಕಾರ, ನಮ್ಮ ನಿಮ್ಮೆಲ್ಲರ ನಡುವೆ ಇರ್ತಕ್ಕಂಥ ವಿನಯವಂತ ಸಜ್ಜನ, ಸಭ್ಯತೆಯ ಕಣ್ಮರೆಯಾಗಿರ್ತಕ್ಕಂಥ ಇವತ್ತಿನ ದಿನಮಾನಗಳಲ್ಲಿ ತಾನು ಜಾತಿ ಮತ ಪಂಥಗಳನ್ನು ಬದಿಗೊತ್ತಿ ಪ್ರತಿನಿತ್ಯವೂ ಕೂಡ ಜಳಕ ಮಾಡಿ ಹಣೆಗೆ ವಿಭೂತಿಯನ್ನು ಧರಿಸಿ ಯತ್ನಾಳದಿಂದ ನಡ್ಕೊಂಡು ಬಂದು ಮಡಿವಾಳಪ್ಪನ ಗದ್ದಿಗೆಗೆ ಸಾಷ್ಟಾಂಗ ಹಾಕಿದ ಮೇಲೆ ತನ್ನ ಜ ದಿನಚರಿಗಳನ್ನು ಆರಂಭಿಸ್ತಕ್ಕಂಥ ಅಲ್ಲಿ ಸಾಬ್ ಮುಲ್ಲಾ ಅಂತ ಅವರು. ಮಡಿವಾಳಪ್ಪನಿಂದ ಹಿಡ್ಕೊಂಡ್ಬಿಟ್ಟು ಅಲ್ಲಿ ಸಾಬ್ ಮುಲ್ಲಾ ಅವರಿಗೆ ಅಲ್ಲಿ ಲೇಖನಗಳಿದಾವೆ. ಬಹುಪಾಲು ಲೇಖನಗಳು ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು. ಜೊತೆಗೆ ಬೇರೆ ಬೇರೆ ಸಮಾಜವಾದಿಗಳು ಇರ್ಬೋದು, ಮತ್ತು ಎಡಪಂಥೀಯ ಚಿಂತಕರು ಇರ್ಬೋದು, ರಂಗಭೂಮಿಯ ಕಲಾವಿದರು ಇರ್ಬೋದು, ಮತ್ತೆ ಮತ್ತೆ ಬೇರೆ ಬೇರೆ ಇದು ಪಾಕಿಸ್ತಾನದ ಒಬ್ಬ ಗಾಯಕಿ, ಸೂಫಿ ಗಾಯಕಿ ರೇಷ್ಮಾ ಅಂತ ಹೇಳಿ ಆಕೆ. ನಾನು ಅವ್ರ ಊರಿಗೆ ಹೋಗಿದ್ದೆ ಮೊನ್ನೆ, ನಾನು ಜೈಪುರಕ್ಕೆ ಹೋದಾಗ, ಲೋಹಾ ಅಂತ ಅವ್ರ ಊರು. ಅಲ್ಲಿ ಹೋದಾಗ ನನಗೆ ಅನೇಕ ಜನ ನಮ್ಮ ಮಡಿವಾಳಪ್ಪನ ಈ ಗವಿ ಸಾಧುಗಳ ಮುಂದ್ಗಡೆ ನಾನು ಚಿಕ್ಕವನಿದ್ದಾಗ ಏಕ್ದಾರಿ ನುಡಿಸ್ಕೊಂತ ಹಾಡು ಹೇಳ್ತಕ್ಕಂಥ ಫೀಲಿಂಗ್ಸ್ಗಳು ನನಗೆ ಅವತ್ತು ಕಂಡು ಬಂದವು ಆ ಹಳ್ಳಿಯಲ್ಲಿ. ಒಂದು ವಾರದ ಮಟ್ಟಿಗೆ ನನ್ನ ಮಗಳಿಗೆ ಒಂದು ಏನು ಅವಾರ್ಡ್ ಬಂದಿತ್ತು, ಆ ಸಂದರ್ಭದಲ್ಲಿ ಹೋಗಿದ್ದೆ ನಾನು. ಬಿಕಾನೇರ್ ಜಿಲ್ಲೆಯ ಒಂದು ಹಳ್ಳಿ ಅದು ಲೋಹಾ ಅಂತ ಹೇಳಿ. ಆಕೆಗೆ ಇಂದಿರಾ ಗಾಂಧಿಯವರು ಒಂದು ಮಾತು ಕೇಳ್ತಾರೆ, ನೀನು ಇಷ್ಟು ಅದ್ಭುತ ಗಾಯಕಿ ಇದೆ, ನೀನು ನಮ್ಮ ಮನಸ್ಸು ತಣಿಸುವಾಗೆ ಹಾಡ್ತೀಯ, ಎಲ್ಲಿದೋ ಯಾರೋ ಒಬ್ಬ ಒಬ್ಬ ಸಂತನ ಬಗ್ಗೆ ನೀ ಹಾಡ್ತೀಯ, ಜಾತ್ಯತೀತವಾಗಿ ಹಾಡ್ತೀಯ, ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅಂಥವ್ರ ಬಗ್ಗೆ ಹಾಡ್ತೀಯ, ನಿನ್ನ ಹಾಡುಗಳನ್ನು ಕೇಳೋದಂದ್ರೆ ನಮಗೆ ರೋಮಾಂಚನ ಆಗ್ತದೆ. ಜಗತ್ತನ್ನು ಒಂದುಗೂಡಿಸ್ತಕ್ಕಂಥ, ಮನುಷ್ಯರನ್ನು ಒಂದು ಮಾಡ್ತಕ್ಕಂಥ ಬಹುಮುಖಿ ಸಂಸ್ಕೃತಿಯ ನೀನು ದ್ಯೋತಕವಾಗಿದೆಯಾ, ನೀನು ನಮ್ಮ ಇಂಡಿಯಾಕ್ಕೆ ಬಂದ್ಬಿಡು ಅಂತ ಕೇಳ್ತಾರೆ. ಅಷ್ಟೊತ್ತಿಗಾಗಲೇ ಪಾರ್ಟಿಷನ್ ಆಗಿ ಆಕಿ ಪಾಕಿಸ್ತಾನಕ್ಕೆ ಹೋಗಿಬಿಟ್ಟಿರ್ತಾಳೆ. ಲಾಹೋರ್ನ ಹತ್ರ ಯಾವುದೋ ಒಂದು ಹಳ್ಳಿಯಲ್ಲಿ ಇರ್ತಾಳೆ. ಅವಳು ಒಂದು ಮಾತು ಹೇಳ್ತಾಳೆ, ಇಲ್ಲ ಇಂಡಿಯಾನು ನಂದೇ, ರಾಜಸ್ಥಾನಕ್ಕೂ ಪಾಕಿಸ್ತಾನಕ್ಕೂ ಏನು ಫರಕ್ಕಿಲ್ಲ, ಒಂದು ಕೆಲಸ ಮಾಡಬೇಕು ನೀವು ದಯವಿಟ್ಟು, ನಮ್ಮ ಲೋಹ ಅಂತಕ್ಕಂಥ ಹಳ್ಳಿ ಇದೆಯಲ್ಲ, ಅದು ಮೊದಲೇ ಮರಳುಗಾಡಿನ ಪ್ರದೇಶ, ಅಲ್ಲಿ ಕುಡಿಯೋ ನೀರಿಲ್ಲ, ನಮ್ಮೂರಿಗೆ ರಸ್ತೆ ಇಲ್ಲ, ನಮ್ಮೂರಿಗೆ ಬಸ್ಗಳಿಲ್ಲ, ನಮ್ಮೂರಿಗೆ ಒಂದು ಬಸ್ ಮಾಡಿಕೊಡಿ, ರಸ್ತೆ ಮಾಡಿಕೊಡಿ, ಕುಡಿಯೋ ನೀರು ಮಾ ದೊರಕಿಸ್ಕೊಡಿ ಅಂತ ಕೇಳ್ತಾಳೆ. ಯಾರು? ರೇಷ್ಮಾ. ಇಂದಿರಾ ಗಾಂಧಿಯವರು ಕೇವಲ ಮೂರು ತಿಂಗಳಲ್ಲಿ ಆ ಊರಿಗೆ ರಸ್ತೆ ಮಾಡಿಸ್ತಾರೆ, ಆ ಊರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಾರೆ, ಇನ್ನು ಏನೋ ಅನೇಕ ಮೂಲಭೂತ ಅಗತ್ಯಗಳಿದಾವಲ್ಲ ಅವನ್ನೆಲ್ಲ ಮಾಡಿಸ್ತಾರೆ. ಇದನ್ನು ಯಾಕೆ ಪ್ರಸ್ತಾಪ ಪ್ರಸ್ತಾಪ ಮಾಡಿದ್ರೆ ಅಂತ ಹೇಳಿದ್ರೆ, ಒಬ್ಬ ಸೂಫಿ ಗಾಯಕಿಯನ್ನ ಪರಿಚಯ ಮಾಡಿಕೊಡ್ತಕ್ಕಂಥದ್ದು. ಎಲ್ಲಿ ಪಾಕಿಸ್ತಾನ, ಎಲ್ಲಿ ಕಡಕೋಳ, ಎಲ್ಲಿ ಲೋಹ, ಎಲ್ಲಿಯ ರಾಜಸ್ಥಾನ, ಎಲ್ಲಿದೆ ಎತ್ತಣ ಸಂಬಂಧ ನೀವು ಅನಿಸ್ಬೋದು. ಅಂಥದ್ದು ಒಂದು ಲೇಖನ ಇದರಲ್ಲಿದೆ. ಅಂದರೆ ಅಪರೂಪಕ್ಕೆ ಅಪರೂಪದ ಇದು ಪುಸ್ತಕ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟು ಮಾತುಗಳನ್ನು ನಾನು ನನ್ನ ಪುಸ್ತಕದ ಬಗ್ಗೆ ಹೇಳಿ ಹೇಳ್ತಿದ್ದೀನಿ ಅಂತ ಅನ್ಕೋಬೇಕಾಗಿಲ್ಲ ನೀವು. ಮಡಿ ಮೊಟ್ಟ ಮೊದಲ ಲೇಖನವೇ ಮಡಿವಾಳಪ್ಪನವ್ರದ್ದಿದೆ, ಎರಡನೇ ಲೇಖನವೇ ಅಣಜಿಗಿ ಗೌಡಪ್ಪ ಸಾಧುಗಳದಿದೆ. ಈಗ ನಮ್ಮೂರಲ್ಲಿ ಅನೇಕರು ತತ್ವಪದಗಳನ್ನು ಹಾಡಿರ್ತಕ್ಕಂಥವ್ರು ಮತ್ತು ಸಮಗ್ರವಾಗಿ ಅನೇಕರು ಇವತ್ತು ನೋಡಿ ನನಗೆ ಬೆಕ್ಕ ನಾನು ಈ ತತ್ವಪದಗಳ ಗಾಯನವನ್ನು ಬೇರೆ ಬೇರೆ ಪ್ರಕಾರಗಳಲ್ಲಿ ಕೇಳಿದ್ದೀನಿ. ಒಂದು ಗಂಟೆಯಲ್ಲಿ ನಮ್ಮ ಸೂರ್ಯಕಾಂತ ಗಡಿಲಿಂಗದ ಹಳ್ಳಿಯಲ್ಲಿ ಮೂಕನಾಗಬೇಕು ಜಗದೊಳು ಜ್ವಾಕೆ ಆಗಿರಬೇಕು ಅಂತ ಅವನು ಹಾಡಿದ ಒಂದು ತಾಸಿನಲ್ಲಿ ಆ ಟಿ ವಿ ಚಾನಲ್ ಒಂದೂವರೆ ಗಂಟೆ ಕೂಡ ಆಗಿರಲ್ಲ, ಹತ್ತು ಲಕ್ಷದ ಎಂಬತ್ತು ಸಾವಿರ ಜನ ಆ ಹಾಡನ್ನು ಕೇಳಿ ಪ್ರಪಂಚಾದ್ಯಂತ ಅದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಆ ಶಕ್ತಿ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಅದು ಮಡಿವಾಳಪ್ಪನ ಪದಗಳಿಗೆ ಇರ್ತಕ್ಕಂಥ ಶಕ್ತಿ ಅದು. ಹಾಗಂತೇಳಿ ಆ ಧ್ವನಿಗೆ ಇದು ಅರ್ಥ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ನನ್ನ ನೆಲದವರು ಹಾಡಿದಾಗ ನನಗೆ ಸಿಗುವ ಖುಷಿ, ನಮ್ಮೂರಿನವರು ಹಾಡಿದಾಗ ನನಗೆ ಸಿಗುವ ಖುಷಿ, ನನ್ನ ಈ ಮಡಿವಾಳಪ್ಪ ನಡೆದಾಡಿರ್ತಕ್ಕಂಥ ಈ ಭಾಗದ ಈ ಪ್ರಾಂತ್ಯದಲ್ಲಿ ನಮ್ಮವರು ಇದುವರೆಗೆ ಹಾಡ್ತಕ್ಕಂಥದ್ದು ಅದು ಏಕ್ದಾರಿ ಹಿಡ್ಕೊಂಡಿರ್ಬೋದು. ಏಕ್ದಾರಿ ಈಗ ನೋಡಿ ನನಗೆ ಸಂತೋಷ ಆಗ್ತಲ್ಲ, ಒಬ್ಬರು ಯಾರೋ ಸಾಹೇಬರು ಇಟ್ಕೊಂಡಿದ್ದಾರೆ ಏಕ್ದಾರಿ. ಏಕ್ದಾರಿಯನ್ನು ನನ್ನ ಪುಸ್ತಕಕ್ಕೆ ಹಾಕ್ಬೇಕಾದ್ರೆ ಬಹಳ ಕಷ್ಟಪಟ್ಟೆ. ಮೈಸೂರಿನ ಒಬ್ಬ ಕಲಾವಿದ ನಮ್ಮ ಭಾಗದವನೇ ಇದ್ದಾನೆ, ಅವನು ತೆಗೆದು ತೆಗೆದು ವೀಣೆನೇ ಹಾಕ್ತಿದ್ದ. ಈಗ ಹಾಕಿರ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಇಂಥ ಏಕತಾರಿ ಅಲ್ಲ. ನಾನು ಕರಿ ಕುಂಬಳಕಾಯಿ ಏಕ್ತಾರಿಯನ್ನು ನೋಡಿದ್ದೀನಿ ನಾನು ಸಣ್ಣವನಿದ್ದಾಗೆ. ಆದರೆ ಅದು ಕಣ್ಮರಿ ಆಗ್ತಕ್ಕಂಥ ಸಂದರ್ಭದಲ್ಲಿದ್ದೀವಿ. ಈಗ ನನ್ನ ಮೊಮ್ಮಕ್ಕ ನನ್ನ ಮಕ್ಕಳಿಗೆ ಗೊತ್ತಿಲ್ಲ ಏಕತಾರಿ ಅಂತಂದ್ರೆ. ಹಾಗಾಗಿ ಅಂಥ ಒಂದು ಸಂಸ್ಕೃತಿಯನ್ನ ಇವತ್ತಿಗೂ ಕೂಡ ಪಂಜ ಇದು ಪಂಜಾಬಿನಲ್ಲಿ ಮತ್ತೆ ಯಾವುದು ರಾಜಸ್ಥಾನದಲ್ಲಿ ತಂತಿ ವಾದ್ಯಗಳ ಮತ್ತು ಸೂಫಿ ಸಂಗೀತದ ಸಂವೇದನೆಗಳು ಉಳ್ಕೊಂಡಿರ್ತಕ್ಕಂಥದ್ದು ಅದು ಮತ್ತೆ ಮರುಕಳಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ನಾವು ಇವು ಬೇರೆ ಯಾವುದೇ ಸಂಗೀತ ಪ್ರಕಾರಗಳನ್ನು ವರ್ಜ್ಯ ಅಂತಾನೆ ಹೇಳೋದಿಲ್ಲ, ಅದು ಬಳಸಬೇಡ್ರಿ ಅಂತ ಹೇಳೋದಿಲ್ಲ, ಅದನ್ನು ಬಳಸಬೇಕಾಗಿದೆ. ಆದರೆ ಕಣ್ ಜನಪದ ಸಂಸ್ಕೃತಿಯ ಭಾಗವಾಗಿ ನಾವು ನೋಡುವ ಸಂದರ್ಭದಲ್ಲಿ ಅದು ಜೀವ ಸಂಸ್ಕೃತಿ ಇರ್ತದೆ, ಜನ ಸಂಸ್ಕೃತಿ ಇರ್ತದೆ. ನಮ್ಮ ಮಾಂತ ಪ್ರಸಾದಗಳು ಗವಿ ಭೀಮಾಶಂಕರ ಗವಿ ಒಳಗಡೆ ಕೂತ್ಕೊಂಡು ಆತ ತನ್ಮಯನಾಗಿ ಸಿದ್ಧಪತ್ರಿ ಸೇವನೆ ಮಾಡಿ ಹಾಡ್ಕೊಂತ ಕೂತ್ಕೊಂತಿದ್ನಲ್ಲ, ಆತನ ತಾದಾತ್ಮ್ಯಗೊಳ್ಳೋದಿದೆಯಲ್ಲ, ಪದಗಳ ಜೊತೆಗೆ ತಾದಾತ್ಮ್ಯಗೊಳ್ಳೋದಿದೆಯಲ್ಲ, ಅದು ಇತ್ತು. ಅದು ಈಗ ತಾದಾತ್ಮ್ಯಗೊಳ್ಳೋದು ಇಲ್ವೇ ಇಲ್ಲ. ಈಗ ಈರೈ ಮುತ್ಯರು ಹಾಡೋದನ್ನು ಕೇಳಿದ್ದೀನಿ, ನಮ್ಮಪ್ಪ ಹಾಡೋದನ್ನು ಕೇಳಿದ್ದೀನಿ. ಗುರು ನನ್ನ ಮಡಿವಾಳ ಪಡೆದ ಬೋಧವನ್ನು ಬಿಡದಿಗಳ ಭಾವಮೂಲ ಈ ಪದವನ್ನು ಕೇಳಿದ್ದೀನಿ. ಬಟ್ ಇವತ್ತು ಹಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಸ್ಥಿತ್ಯಂತರಗೊಂಡಿದೆ, ಅದು ಗೊಳ್ಳಬಾರ್ದು ಅಂತ ಹೇಳೋದಿಲ್ಲ. ಈಗ ಸಿ ಅಶ್ವಥ್, ನಾನು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ಮನೆ ಅಂಗಳದಲ್ಲಿ ಮಾತುಕತೆಯಲ್ಲಿ. ಸಿ ಅಶ್ವಥ್ ಪರಿಚಯ ಆಗಿದ್ದಾನೆ, ಆದರೆ ನಮ್ಮ ಶರೀಫ್ ಸಾಹೇಬರು ಪರಿಚಯ ಆಗಲಿಲ್ಲ. ಶರೀಫ್ ಸರ ಹಾಡುಗಳು ಮುಟ್ಟಿಲ್ಲ, ಅಲ್ಲಿ ಅಶ್ವತ್ಥ ಮುಟ್ಟಿದ. ವಾಸ್ತವವಾಗಿ ಶರೀಫನ ಸಂವೇದನಾಶೀಲ ಪದಗಳು ಮುಟ್ಟಬೇಕಾಗಿತ್ತು, ಆ ಕೆಲಸ ಆಗಲಿಲ್ಲ. ಆದರೆ ಸಿ ಅಶ್ವತ್ಥ ಮುಟ್ಟಿದ್ದು ತಪ್ಪು ಅಂತಾನೆ ಹೇಳೋದಿಲ್ಲ. ನಮ್ಮ ರವೀಂದ್ರ ಹಂದಿಗನೂರು ಕಾಕ ಮುಟ್ಟಿದ್ದು ಅಕ್ಷರಶಃ ಸತ್ಯ. ಅವನು ಅಮೆರಿಕದಲ್ಲಿ ಹೋಗಿ ಹಾಡಿದ, ಅಕ್ಕ ಫೆಸ್ಟಿವಲ್ ಹಾಡಿದ, it is okay. ಆದರೆ ಎಟ್ ಎ ಟೈಮು ಮಡಿವಾಳಪ್ಪನ ತತ್ವಪದಗಳು ಒಂದೊಂದು ಪದಕ್ಕೆ ತನ್ನದೇ ಆಗಿರ್ತಕ್ಕಂಥ ಅನನ್ಯತೆಗಳಿವೆ ಅದಕ್ಕೆ. ಸುಮ್ಮನೆ ಒಂದು ಮೇಲ್ನೋಟದಲ್ಲಿ ನಾವು ಹಾಡಿ ಇದು ಮಾಡೋಣ, ನಾವು ಆದ ಮೇಲೆ ನೀ ಹಂಗಿರ್ತೀನಿ, ನಾನು ನಿನ್ನ ಹೆಂಗ ಮರೆಯಲಿ ಗುಣವಂತಿ, ಅದು ಎಲ್ಲೋ ಹುಡುಗರಿಗೆ ಇದು ಒಂದು ಪ್ರೇಮ ಕಾವ್ಯ ಅಂತ ಅನಿಸ್ಬೋದು ಮೇಲ್ನೋಟದಲ್ಲಿ. ಆದರೆ ಆಂತರ್ಯದಲ್ಲಿ ಅದಕ್ಕೆ ತನ್ನದೇ ಆಗಿರತಕ್ಕಂಥ ಸಾಂಸ್ಕೃತಿಕ ಸತ್ವಗಳಿದ್ದಾವೆ, ಅದನ್ನು ಹುಡುಕಾಟ ಆಗಬೇಕಾಗಿದೆ. ಈ ಕೆಲಸವನ್ನು ಮಾಡಬೇಕಾಗಿದ್ದು ಸರ್ಕಾರ. ನಾವು ಧರ್ಮಸಿಂಗ ಸಾಹೇಬರು ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಅವರ ಎಲೆಕ್ಷನ್ನ ನನ್ನ ನೆನಪಿದೆ. ಅವರು ಇವರು ಶಿವಲಾಲ್ ಸಿಂಗ್ ಹೋದ್ರೇನೀಗ ಅವರನ್ನ ನೋಡಿಬಿಟ್ರೆ ಧರ್ಮಸಿಂಗ್ ಸಾಹೇಬರು ನೋಡಿದಂಗೆ ನನಗೆ ಅನಿಸ್ತಿತ್ತು. ನನಗೆ ಅವ್ರು ನೋಡಿದ್ರೆ ಆ ಮುಖಚರ್ಯ ವಗೈರೆ ವಗೈರೆ, ಆ ಹೈಟು, ಅವ್ರದ ಮುಖದ ಇವು ನೋಡಿದ್ರೆ ನನಗೆ ಹಾಗೆ ಅನಿಸ್ತಿತ್ತು. ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ನಾವು ತತ್ವಪದಗಳ ಒಂದು ಅಭಿವೃದ್ಧಿ ಪ್ರಾಧಿಕಾರ ಮಾಡಬೇಕು, ಅದು ಮಾಡಲೇ ಇಲ್ಲ. ಸಾಹಿತ್ಯ ಚರಿತ್ರೆಯಲ್ಲಿ ಅಲಕ್ಷ್ಯ ಮಾಡಿದ್ದಾರೆ. ಸಾಹಿತ್ಯ ಚರಿತ್ರೆಕಾರರು ತತ್ವಪದಕಾರರ ಕಾಲವನ್ನ ಅವರು ಕತ್ತಲೆಯುಗ ಅಂತ ಕರೆದಿದ್ದಾರೆ. ಇದು ಯಾವ ಸಾಹಿತ್ಯ ಚರಿತ್ರೆ ರೀ? ವಚನ ಸಾಹಿತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಮಹತ್ವ ತತ್ವಪದ ಸಾಹಿತ್ಯಕ್ಕೆ ಸಿಗಲಿಲ್ಲ. ನಮ್ಮ ಮಠ ಮಾನ್ಯಗಳು ವಚನ ಸಾಹಿತ್ಯಕ್ಕೆ ಕೊಟ್ಟದ್ದು ಸಂತೋಷ ಪಡ್ತೀನಿ ನಾನು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಎಟ್ ಎ ಟೈಮ್ ಅದರ ಮುಂದುವರಿಕೆಯಲ್ಲ, ಅದರ ಜ್ಞಾನ ಮತ್ತು ಇನ್ನೂ ಅದರ ಮೀರಿರ್ತಕ್ಕಂಥದ್ದು ಯಾವುದೋ ಆಜೀವಿಕ ಆಜೀವಿಕ ಪರಂಪರೆ, ಶ್ರಮಣ ಪರಂಪರೆ ಇವೆಲ್ಲ ಹೇಳ್ತಾರೆ. ತ ಬುದ್ಧ ಪೂರ್ವದ ಸಂವೇದನೆಗಳನ್ನು ಹೊಂದಿರತಕ್ಕಂಥ ತತ್ವಪದಕಾರರು ಅಂತ ಹೇಳ್ತಾರೆ. ಅದು ಅಚಲ ಇರ್ಬೋದು, ವಗೈರೆ ವಗೈರೆ ಇರ್ಬೋದು. ಆ ಬಗ್ಗೆ ಜಿಜ್ಞಾಸೆಗಳು ಇನ್ನೂ ಜೀವಂತವಾಗಿದ್ದಾವೆ. ಅದು ಮುಂದುವರಿಕೆಯಾಗಿ ಸಾಹಿತ್ಯ ಚರಿತ್ರೆಕಾರರನ್ನು ಗುರುತಿಸಲಿಲ್ಲ. ಸಾಹಿತ್ಯ ಚರಿತ್ರೆಕಾರ ಗುರುತಿಸಿದ್ರೆ ಏನು ತೊಂದರೆ ಏನಿಲ್ಲ, ಆದರೆ ನಮ್ಮ ಜನಪದರು ಗುರುತಿಸಿದ್ರು. ಇವತ್ತಿಗೂ ಕೂಡ ಜನರ ಬಾಯಿಯಲ್ಲಿ ತತ್ವಪದಗಳಿದಾವೆ, ಅದು ಹಾಗೆ ಮುಂದುವರಿತದೆ, ಮುಂದುವರಿಬೇಕಾಗಿದೆ ಕೂಡ. ಆದರೆ ಸಾಹಿತ್ಯಿಕವಾಗಿ ಚರಿತ್ರೆಕಾರ ಪುಸ್ತಕಗಳನ್ನು ನಾವು ಮಾಡಿದ್ದೀವಿ. ಮೀನಾಕ್ಷಿ ಅವರು ನಾವು ಒಂದಷ್ಟು ಪುಸ್ತಕಗಳನ್ನು, ಮೂವತ್ತೆರಡು ಪುಸ್ತಕಗಳನ್ನು ಕನಕ ಅಧ್ಯಯನ ಸಂಶೋಧನಾ ಕೇಂದ್ರದಿಂದ ಮಾಡಿದ್ವಿ. ಆದರೆ ಸಂಗ್ರಹ ಆಯಿತು. ಆದರೆ ಅವುಗಳ ಬಗ್ಗೆ ಗಹನವಾಗಿರ್ತಕ್ಕಂಥ ಏನು ತರ್ಕಗಳು ನಡೀಲಿಲ್ಲ. ಗಹ ಒಂದೊಂದು ಪದಕ್ಕೂ ಹತ್ತು ಹತ್ತು ಬಗೆಯ ಅನ್ಯಜ್ಞಾನ ಶಿಸ್ತುಗಳ ಮೂಲಕ ನೋಡಬೇಕಾಗಿರ್ತಕ್ಕಂಥ ಅಗತ್ಯ ನಮಗೆ ಖಂಡಿತವಾಗಿದೆ, ಬೇರೆ ಬೇರೆ ಶಿಸ್ತುಗಳ ಮೂಲಕ. ಉದಾಹರಣೆಗೆ ಮಡಿವಾಳಪ್ಪ ಬಹುದೊಡ್ಡ ರೈತ. ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತು ನೋಡಿ ಬಹಳಷ್ಟು ಸಂಖ್ಯೆಯಲ್ಲಿ ಜನರ ಕೈಯಲ್ಲಿ ಹಣ ಇಲ್ಲ. ರೈತಾಪಿ ಬದುಕು ಸಂಪೂರ್ಣವಾಗಿ ದಿವಾಳಿ ಆಗ್ತಕ್ಕಂಥ ಸ್ಥಿತಿಯಲ್ಲಿದೆ ರೈತಾಪಿ ಬದುಕು. ಇವತ್ತು ಕಮ್ಮಿ ಸಂಖ್ಯೆಯಲ್ಲಿ ಬಂದಿರತಕ್ಕಂಥವ್ರ ಕೈಯಲ್ಲಿ, ಜನರ ಕೈಯಲ್ಲಿ ದುಡ್ಡಿಲ್ಲ. ಆದರೆ ಆರ್ಥಿಕ ಸೂಕ್ಷ್ಮತೆಗಳು, ಪದಗಳ ಸೂಕ್ಷ್ಮತೆಗಳಷ್ಟೇ ಮುಖ್ಯವಾಗಿರ್ತವೆ ಆಗಿರ್ತಕ್ಕಂಥದ್ದು. ಮಡಿವಾಳಪ್ಪನಿಗೆ ಅದು ಗೊತ್ತಿತ್ತು. ಆ ಕಾರಣಕ್ಕಾಗಿ ಮಾಡಿ ಉಣ್ಣು ಬೇಕಾದಷ್ಟು, ಬೇಡಿ ಉಣ್ಣು ನೀಡಿದಷ್ಟು ಅಂತ ಹೇಳಿದ ಮಾರ್ಕ್ಸ್, ಕಾರ್ಲ್ ಮಾರ್ಕ್ಸ್ ಪೂರ್ವದಲ್ಲಿ ಆ ಮಾತುಗಳನ್ನು ಹೇಳಿರ್ತಕ್ಕಂಥದ್ದು ಕಡಕೋಳ ಮಡಿವಾಳಪ್ಪನು. ಇವೆಲ್ಲವೂ ಕೂಡ ನಾವು ಮಾಡಬೇಕು ಅಂತ ಹೇಳಿದ್ರೆ ನಾವು ಅಭಿವೃದ್ಧಿ ಪ್ರಾಧಿಕಾರ ಮಾಡ್ರಿ ಅಂತ ಕೇಳಿದ್ವಿ, ಮಾಡಲಿಲ್ಲ. ಅದು ಹೋಗಲಿ. ಈಗಲಾದರೂ ಮುತ್ತೆಯವರ ಜೊತೆಗೆ ನಾನು ಮಧ್ಯಾಹ್ನ ಮಾತಾಡಿದೆ. ನಾನು ಕಡೆಯ ಪಕ್ಷ ರಾಷ್ಟ್ರೀಯ ಸಂತ ನಮ್ಮ ಕನಕದಾಸರ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಅಂತ ಸರ್ಕಾರ ಮಾಡಿದೆ. ಅದು ಬೆಂಗಳೂರಿನಾಗೆ ಇದೆ, ಅದು ಎಲ್ಲೇ ಇರಲಿ. ಅದೇ ಮಾದರಿಯಲ್ಲಿ ಆದರೂ ನಮಗೆ ಅಧ್ಯಯನ ಪೀಠಗಳು ಬೇಡ.
ನಮಗೆ ವಿಶ್ವವಿದ್ಯಾಲಯದಾಗಿರ್ತಕ್ಕಂಥ ಅಧ್ಯಯನ ಪೀಠಗಳು ಯಾವ ಏನ ಯಾವ ಸ್ಥಿತಿಯಲ್ಲಿದ್ದಾವೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ. ಹದಿನೈದು ವರ್ಷ ಆಯಿತು ನಮ್ಮ ಇದರಲ್ಲಿ ಆ ಒಂದು ಕೆಲಸನೂ ಮಾಡಿಲ್ಲ. ಯಾವುದು ಗುಲ್ಬರ್ಗದಲ್ಲಿ ನಮ್ಮ ಅಂಬಿಗರ ಚೌಡನ ಅಧ್ಯಯನ ಪೀಠ, ನನಗೆ ಏನು ಕೆಲಸ ಆಗಿದೆ ನನಗಂತೂ ಗೊತ್ತಿಲ್ಲ. ಮೀನಾಕ್ಷಿ ಅವ್ರು ಹೇಳ್ಬೇಕು, ಅವ್ರು ಹೇಳ್ಬೇಕು, ಹಾ ಅವ್ರು ಹೇಳ್ಬೇಕು. ಆ ಕಾರಣಕ್ಕೆ ಏನು ಹೇಳ್ತಾ ಇದ್ದೀನಿ, ವಿಶ್ವವಿದ್ಯಾಲಯಗಳ ಸ್ವತ್ತು ಇದು ಆಗಬೇಕಾಗಿಲ್ಲ ನಮಗೆ. ಮಡಿವಾಳಪ್ಪನ ಪದಗಳ ಸ್ವತ್ತು not only Madivalappa, ಬರೀ ಮಡಿವಾಳಪ್ಪ ಮಾತ್ರ ಅಲ್ಲ, ಅವರ ಹಾಗೆ ಐದುನೂರು ಮಂದಿ ತತ್ವಪದಕಾರರು ಕರ್ನಾಟಕದಲ್ಲಿ ಆಗಿ ಹೋಗಿದ್ದಾರೆ. ಬರೀ ಕನ್ನಡದಲ್ಲಿ ಮಾತ್ರವಲ್ಲ, ತೆಲುಗಿನಲ್ಲಿದ್ದಾರೆ, ಮರಾಠಿಯಲ್ಲಿದ್ದಾರೆ, ಬೇರೆ ಬೇರೆ ಭಾಷೆಯಲ್ಲಿ ಕೂಡ ಇದ್ದಾರೆ. ಕೋಲಾರ ಕಡೆ ಹೋದರೆ ಅದ್ಭುತವಾಗಿರ್ತಕ್ಕಂಥ ಕೈವಾರ ನಾರಾಯಣ ತಾತ ಇರ್ಬೋದು, ಗಟ್ಟಿಹಳ್ಳಿ ಅಂಜನಪ್ಪ ಇರ್ಬೋದು, ಇದು ಅನೇಕರು ಸಿಗ್ತಾರೆ. ಅವರೆಲ್ಲರೂ ಐದುನೂರು ಮಂದಿ ತತ್ವಪದಕಾರರ ಆ ಕೆಲಸ ಆಗಬೇಕಾಗಿದೆ. ಆ ಕೆಲಸಕ್ಕಾಗಿ ನಾವು ತತ್ವಪದಗಳ ಅಭಿವೃದ್ಧಿ ಪ್ರಾಧಿಕಾರ ಕಡ್ಕೊಳದಲ್ಲೇ ಮಾಡ್ರಿ ಅಂತ ಕೇಳೋದಿಲ್ಲ ನಾವು. ನೀವು ಗುಲ್ಬರ್ಗದಾರ ಮಾಡ್ರಿ, ಮೈಸೂರಿನಾಗ್ಯಾರ ಮಾಡ್ರಿ, ಎರಡು ಜಿಲ್ಲೆಗಳಲ್ಲಿ ಬಿಟ್ರೆ ದಕ್ಷಿಣ ಕನ್ನಡ ಮತ್ತು ಪಾರ್ಟ್ ಆಫ್ ಉತ್ತರ ಕನ್ನಡ ಬಿಟ್ರೆ ಇಡೀ ಕರ್ನಾಟಕದ ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲಿ ಕೂಡ ತತ್ವಪದಕಾರರಾಗಿದ್ದಾರೆ. ನಾವು ಕಡ್ಕೊ ಇದು ಮಡಿವಾಳಪ್ಪ ಅವರ ಮಧ್ಯದಲ್ಲಿ ತತ್ವಪದಗಳ ಅಲ್ಲಮ ಪ್ರಭು ಇದ್ದಂಗೆ. ನಮ್ಮೂರಾಗ ಮಡಿವಾಳ ಪ್ರಭು ಅಂತ ಹೇಳ್ತೀವಿ ನಾವು. ಅಲ್ಲಮನ ಎತ್ತರಕ್ಕೆ ಇಟ್ಟು ನೋಡ್ತೀವಿ, ಅದು ಅಕ್ಷರಶಃ ಅಲ್ಲಮನ ಎತ್ತರದವರು ಮಡಿವಾಳಪ್ಪ, ಸುಮ್ಮನೆ ಅಲ್ಲ. ಕದಳಿಯ ಪಕ್ಕೊಲದೆ ನಿಮಗೆ ನಿಜವೂ ತಿಳಿಯುವುದು ಅಂತಕ್ಕಂಥ ವಚನ ಇರ್ಬೋದು, ಅವ್ರ ಗಾಳಿ ಪೂಜೆ ವಚನಗಳಿರ್ಬೋದು, ಇವೆಲ್ಲದರ ಬಗ್ಗೆ ಗಂಭೀರವಾಗಿರ್ತಕ್ಕಂಥ ತಲಸ್ಪರ್ಶಿಯಾಗಿರ್ತಕ್ಕಂಥ ಅಧ್ಯಯನಗಳಾಗಬೇಕಾಗಿದೆ, ಸಂಶೋಧನೆಗಳಾಗಬೇಕಾಗಿದೆ. ನಿಮಗೇನೋ ರೊಕ್ಕ ಜಾಸ್ತಿ ಆಗ್ತದೋ ಅರ್ಥವೇ ಆಗಿಲ್ಲ ಅಂತ ನನಗಂತೂ ಗೊತ್ತೇ ಇಲ್ಲ. ಇವತ್ತು ಎಮ್ ಎಲ್ ಎ ಸಾಹೇಬರು ಬಂದಿದ್ರೆ ಮತ್ತೊಮ್ಮೆ ಹೇಳ್ತಿದ್ವಿ, ಹೇಳಿ ಹೇಳಿ ನಮಗೂ ಕೂಡ ಇದಾಗಿದೆ. ಅವರು ಪಾಪ ಮಾಡಲ್ಲ ಅಂತ ಯಾವತ್ತೂ ಹೇಳಿಲ್ಲ ನಮಗವರು. ಅದು ಅರ್ಥ ಆಗಿದೆಯಲ್ಲ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಹಾಗೊಂದು ವೇಳೆ ಅರ್ಥ ಆಗಿದ್ರೆ ಇಷ್ಟೊತ್ತಿಗೆ ಆಗ್ಲೇ ಆಗಿ ಅಭಿವೃದ್ಧಿ ಪ್ರಾಧಿಕಾರ ಆಗಿ ತನ್ನ ಅದರ ಜೊತೆಗೆ ಊರು ಕೂಡ ಅಭಿವೃದ್ಧಿ ಆಗ್ತದೆ, ಈ ಈ ಪ್ರಾಂತ್ಯವೂ ಕೂಡ ಅಭಿವೃದ್ಧಿ ಆಗ್ತದೆ. ನೀವು ಒಂದ್ಸಲ ಕಾಗಿನೆಲೆಗೆ ಹೋಗಿ ಬಂದ್ಬಿಟ್ರಿ ನೀವು ಗೊತ್ತಾಗ್ತದೆ ನಿಮಗೆ. ಒಬ್ಬ ಕನಕದಾಸರಿಗೋಸ್ಕರ ಅಲ್ಲಿ ಒಂದು ಬಹುದೊಡ್ಡ ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ. ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಕನಕದಾಸರ ಕೀರ್ತನೆಗಳು ತರ್ಜುಮೆಗಳಾಗ್ತಾ ಇದಾವೆ, ಬೇರೆ ಬೇರೆ ಕೆಲಸಗಳು ನಡೀತಾ ಇದಾವೆ. ಹಾಗೆಯೇ ಮಡಿವಾಳಪ್ಪನ ಹೆಸರಿನಲ್ಲಿ, ಅಲ್ಲಮನ ಎತ್ತರಕ್ಕಿರ್ತಕ್ಕಂಥ ಮಡಿವಾಳಪ್ಪನ ಹೆಸರಿನಲ್ಲಿ ಒಂದು ತತ್ವಪದಗಳ ಸಂಶೋಧನೆ ಅಧ್ಯಯನ ಪ್ರಾಧಿಕಾರ ಆಯಿತು ಅಂತ ಹೇಳಿದರೆ ಈ ನಾಡಿನ ಸೂಫಿ ಸಂತರು ಈ ಭಾಗದಲ್ಲೂ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದ ಸಮಗ್ರ ಕನ್ನಡ ಮಾತ್ರವಲ್ಲದೆ ಎಲ್ಲ ಸಂತರ ಇದು ಆಗ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ ಮಾತುಗಳನ್ನೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೋರೇವರು ಅದಕ್ಕೆ ಹೊರತುಪಡಿಸಿಯೂ ಕೂಡ ನಮ್ಮದು ಏಳು ಜಿಲ್ಲೆಗಳ ಹೈದರಾಬಾದ್ ಕರ್ನಾಟಕ, ಇವತ್ತಿನ ಕಲ್ಯಾಣ ಕರ್ನಾಟಕ, ಅದು ಯಾರ ಕಲ್ಯಾಣವೋ ನಮಗಂತೂ ಗೊತ್ತಿಲ್ಲ.
ಹಳೆಯ ಹೈದರಾಬಾದ್ ಕರ್ನಾಟಕವು ಈ ಕಲ್ಯಾಣ ಕರ್ನಾಟಕ ಆದ್ಮೇಲೆ ಏನ್ರ ವ್ಯತ್ಯಾಸಗಳಂತೂ ನನಗೆ ಗೊತ್ತಿಲ್ಲ. ನಾನು ಯಾವಾಗ ಒಂದು ದಿವಸ ಬಂದಿರ್ತೀಯಪ್ಪ, ನೀನೇನು ಗೊತ್ತಿದೆ, ನಾವು ಭಾಳ ಸಮೃದ್ಧಿ ಇದೀವಿ, ನಾವು ಭಾಳ ಚಂದ ಇದೀವಿ ಅಂತ ನೀವು ಯಾರಾದರೂ ಎದೆ ತಟ್ಟಿ ಹೇಳೋದಾದ್ರೆ ನನ್ನ ಕೆಲವು ಪ್ರಶ್ನೆಗಳು ಅದಕ್ಕಾಗಿರ್ತವೆ. ಅದು ಅದು ಬರೀ ಕೇವಲ ಇದು ಇದ್ರ ಅಭಿವೃದ್ಧಿ ಮಾತ್ರವಲ್ಲದೆ ಯಾವುದು ಸಾಮಾಜಿಕವಾಗಿ ಟೋಟಲಿ ಆಗಿರ್ತಕ್ಕಂಥ ಸಮಗ್ರ ಅಭಿವೃದ್ಧಿ ಅಂತಕ್ಕಂಥದ್ದು ಇದೆಯಲ್ಲ, ಅದು ಸಾಂಸ್ಕೃತಿಕವಾಗಿರ್ಬೋದು, ಧಾರ್ಮಿಕವಾಗಿ ಇರ್ಬೋದು, ಶೈಕ್ಷಣಿಕವಾಗಿ ಇರ್ಬೋದು, ಜನರ ಬದುಕು. ಇವತ್ತಿಗೂ ಹಳ್ಳದ ನೀರೇ ಕುಡಿತಾ ಇದೀವಿ ನಾವು, ಪರಿಶುದ್ಧವಾದ ನೀರು ಕುಡಿಲಿಕ್ಕೆ ಸಾಧ್ಯ ಆಗಿಲ್ಲ ಎಪ್ಪತ್ತಾರು ವರ್ಷ ಆದರೂ ಕೂಡ. ಪರಿಶು ಅವರು ಮೀನಾಕ್ಷಿ ಹೇಳ್ತಾರಲ್ಲ, ಅವ್ರು ಬೇಕಾದ್ರೆ ಬಿಸಿಲೇರು ನೀರಿಗೆ ಜಳಕ ಮಾಡ್ಕೊಳ್ಳಿ, ನಮಗೆ ಕುಡಿಯೋಕೆ ಸಿಗೋದಿಲ್ಲ. ಮೂಲಭೂತ ಅಗತ್ಯಗಳು ಕೂಡ ನಮಗೆ ಇಲ್ಲ. ಎಷ್ಟೋ ಮಂದಿ ಬಿಸಿನೀರು ನೀರಿಗೆ ಜಳಕ ಮಾಡ್ತಿರ್ಬೋದು ಅವರ ಸೌಂದರ್ಯಕ್ಕೋಸ್ಕರ, ನೀವು ಮಾಡ್ಕೋಬೇಡಿ ಅಂತ ಹೇಳಕ್ಕೆ ನಮ್ಗೆ ಯಾವ ಹಕ್ಕು ಇಲ್ಲ. ಆ ಕಾರಣಕ್ಕಾಗಿ ಕಡೆಯ ಪಕ್ಷ ಸಾಂಸ್ಕೃತಿಕವಾಗಿ ಏಳು ಜಿಲ್ಲೆಗಳಿಗೆ ಒಂದು ಪ್ರತಿಷ್ಠಾನ ಇಲ್ಲ, ಒಂದು ಸಾಂಸ್ಕೃತಿಕ ಪ್ರತಿಷ್ಠಾನ ಇಲ್ಲ. ನಾನು ಏಳು ಜಿಲ್ಲೆಗಳಲ್ಲಿ ತುಂಬ ಇದರಿಂದ ಓಡಾಡಿ ಮತ್ತು ತುಂಬ ಸಲ ಬರೆದಿದ್ದೀನಿ. ಬರೆದು ಬರೆದು ಬೇಸರ ಆಗೋಗ್ಬಿಟ್ಟಿದೆ ನನಗೆ. ಏ ಇದು ಅದು ಚರ್ಮ ಅನ್ನೋದು ಹೆಂಗೈತಪ್ಪ, ಹಂದಿ ಚರ್ಮದಕ್ಕಿಂತ ಸರ್ಕಾರದ ರಾಜಕಾರಣಿಗಳ ಪ್ರಭುತ್ವದ ಚರ್ಮ ಗಟ್ಟಿಯಾಗಿ ಹೋಗ್ಬಿಟ್ಟಿದೆ. ಅಲ್ಲಿ ಚಾಕು ಚೂರುಗಳನ್ನು ಆಟೋದಿಲ್ಲ, ಇನ್ನು ನನ್ನ ಪಿನ್ ನನ್ನ ಪೆನ್ನಿನ ಎಲ್ಲಿ ನಾಟಬೇಕು? ಅವ್ರನ್ನ ಆರೋಪ ಮಾಡ್ತೀನಿ ಅಂತ ಹೇಳ್ತಲ್ಲ, ಸರ್ಕಾರ ಯಾವುದೇ ಇರ್ಬೋದು, ನನಗೆ ಪಕ್ಷಗಳ ಮುಖ್ಯ ಅಲ್ಲ. ನಾವು ಪಕ್ಷದ ಕಾರ್ಯಕರ್ತರ ಹಾಗೆ ಮಾತಾಡೋದು ರಾಜಕೀಯ ಪ್ರಜ್ಞೆ ಅಲ್ಲ. ನಿಜವಾದ ಜನರ ಬದುಕನ್ನು ಹಸಿರು ಮಾಡ್ತಕ್ಕಂಥದ್ದು ನಿಜವಾದ ರಾಜಕೀಯ ಪ್ರಜ್ಞೆ. ಯಾವುದೇ ಪಕ್ಷದ ಪರವಾಗಿ ಮಾತಾಡತಕ್ಕಂಥ ಏಕಮುಖ ಸಂಸ್ಕೃತಿ ಬೆಳೀತಕ್ಕಂಥ ಸಂದರ್ಭದಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥ ಸ್ಥಿತಿಗಳು ದಿನೇ ದಿನೇ ನಿರ್ಮಾಣ ಆಗ್ತಕ್ಕಂಥದ್ದು ಸ್ಥಿತಿಗಳು ನಿರ್ಮಾಣ ಆಗಿದ್ದಾವೆ. ಅದ್ರ ಬಗ್ಗೆ ಹೇಳಕ್ ಹೋದ್ರೆ ಅದು ರಾಜಕಾರಣ ಆಗ್ಬೋದು. ಅದಕ್ಕಾಗಿ ನಾನು ವಿನಮ್ರವಾಗಿ ಮನವಿ ಮಾಡ್ಕೊತೀನಿ, ನಮ್ಮಲ್ಲಿ ಸಾಹಿತ್ಯದ ಇರ್ಬೋದು, ಸಂಗೀತ ಇರ್ಬೋದು, ತತ್ವಪದ ಇರ್ಬೋದು, ರಂಗಭೂಮಿ ಇರ್ಬೋದು, ಎಲ್ಲರಲ್ಲಿ ಹೇಮಾಹಿಮಿಗಳಿದ್ದಾರೆ. ಸುಭದ್ರಮ್ಮ ಮನ್ಸೂರ್ ಅಂತ ಒಬ್ಬರು ಇಂಟರ್ನ್ಯಾಷನಲ್ ಫಿಗರ್ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಆಗಿ ಹೋಗಿದ್ದಾರೆ. ಮುದೇನೂರು ಸಂಗಣ್ಣನಂತವರಾಗಿ ಹೋಗಿದ್ದಾರೆ. ಜಾನಪದದಲ್ಲಿ ಎಂತೆಂಥವರು ದರೋಜಿ ಈರಮ್ಮನಂತವರಾಗಿ ಹೋಗಿದ್ದಾರೆ. ಸಿದ್ದಯ್ಯ ಪುರಾಣಿಕರಂತವರಾಗಿ ಹೋಗಿದ್ದಾರೆ. ಸಿದ್ದರಾಮ ಜಂಬಲ್ದಿನ್ನಿ ಅಂತವರಾಗಿ ಹೋಗಿದ್ದಾರೆ. ಕಡಕೋಳ ಮಡಿವಾಳಪ್ಪನಂತವರಾಗಿ ಹೋಗಿದ್ದಾರೆ. ಕೈನೂರು ಕೃಷ್ಣಪ್ಪನಂತವರಾಗಿ ಹೋಗಿದ್ದಾರೆ. ಕಡ್ಲೆಯವರ ಸಿದ್ದಪ್ಪನಂತವರಾಗಿ ಹೋಗಿದ್ದಾರೆ. ಚಿತ್ರಕಲೆಯಲ್ಲಂತೂ ಇಂಟರ್ನ್ಯಾಷನಲ್ ಫಿಗರ್ ಇರ್ತಕ್ಕಂಥದ್ದು ಆಗಿ ಹೋಗಿದ್ದಾರೆ ನಮ್ಮಲ್ಲಿ. ಗರುಡಾದ್ರಿ ಶಿಲ್ ಚಿತ್ರಕಲೆ ಇರ್ಬೋದು, ನಮ್ಮ ವಿಜಯ ಹಗರಗುಂಡಿ ಇರ್ಬೋದು, ಇನ್ನೂ ಅನೇಕರ್ರಿ. ನೀವು ಯಾವುದೇ ಕ್ಷೇತ್ರ ಕೇಳಿ, ಆದರೆ ಇಷ್ಟು ಆದರೂ ಕೂಡ ಒಂದು ಪ್ರತಿಷ್ಠಾನ ನಮ್ಮ ಏಳು ಜಿಲ್ಲೆಗಳಲ್ಲಿಲ್ಲ, ಒಂದು ಪ್ರತಿಷ್ಠಾನ ಇಲ್ಲ. ಒಂದೊಂದು ಜಿಲ್ಲೆಯಲ್ಲಿ ಎರಡೆರಡು ಅದಾವೆ, ಇರಲಿ ಸಂತೋಷ ಪಡ್ತೀವಿ. ಬಿಜಾಪುರದಲ್ಲಿ ಇದೆಲ್ಲ ಸಂತೋಷ ಪಡ್ತೇವೆ ನಾವಿಲ್ಲ ಅಂತಲ್ಲ. ಹಳಕಟ್ಟಿಯವ್ರದ್ದಿದೆ, ಮತ್ತು ಇದು ಇವ್ರದ್ದು ಯಾರೋ ನಮ್ಮ ಮಧುರ ಚಂದ್ರದಿದೆ, ಆ ಕಡೆ ಇವ್ರದ್ದು ರಂಗಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ದುತ್ತರಿಗೆ ಅವ್ರದ್ದಿದೆ. ಅದೇ ನಮ್ಮದು ಒಂದು ಬೇಡ.
ನಮಗೆ ಸಾಂಸ್ಕೃತಿಕ ಅಷ್ಟು ದಾರಿದ್ರ್ಯರ ನಾವು. ಆ ಕಾರಣಕ್ಕಾಗಿ ದಯವಿಟ್ಟು ನಾವು ಇನ್ನೂರ ಒಂದೇ ಜಾತ್ರೆಯ ಸಂದರ್ಭದಲ್ಲಿ ಮಡಿವಾಳಪ್ಪನವರ ಹೆಸರಿನಲ್ಲಿ ದಯವಿಟ್ಟು ಸರ್ಕಾರ ಗಮನ ಹರಿಸಬೇಕು. ಮತ್ತು ಅವರ ಪ್ರತಿನಿಧಿಗಳು ಯಾರು ಇದ್ದರೆ, ನಮ್ಮ ಚಂದ್ರಶೇಖರ್ ಪುರಾಣಿಕರು ಅವರು ಎಡಗೈ ಬಲಗೈ ಇದ್ದಂಗೆ ಇರ್ತಾರೆ ಅವರು, ಅವರೇ ಹೇಳಿ ಮಾಡಿಸ್ಬೇಕಾಗಿತ್ತು. ನಲವತ್ತು ಎಪ್ಪತ್ತಾರು ವರ್ಷ ಆಯಿತು. ಧರ್ಮಸಿಂಗ್ ಅವರೇ ಹೆಚ್ಚು ಕಮ್ಮಿ ಅರ್ಧ ಶತಮಾನ ಇದ್ದು ಹೋದರು. ಅದು ನಮಗಾಗಿ ಅಲ್ಲ, ನೆಕ್ಸ್ಟ್ ಜನ್ರೇಷನ್ಗೋಸ್ಕರ ಬೇಕಾಗಿದೆ. ಮಡಿವಾಳಪ್ಪನವರ ಒಂದು ನೀವು ಪ್ರಾಧಿಕಾರ ಬೇಡಪ್ಪ, ನೀವು ಕಡೆ ಪಕ್ಷ ಸಂತ ಕನಕದಾಸರ ಮಾದರಿಯ ಒಂದು ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಮಾಡ್ರಿ ಅಂತ ಹೇಳ್ಬಿಟ್ಟು, ಮತ್ತು ಇವತ್ತಿನ ಈ ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಮತ್ತು ನನ್ನ ಮಾತುಗಳನ್ನು ಪ್ರೀತಿಯಿಂದ ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಮಸ್ಕಾರ.